ಅಂತೂ ಇಂತೂ ಆ ಗೋಪ್ಯಾನ್ ದೋಸ್ತನ್ ಮಾಡಿ ನನಗ ಒಂದು ಪಂಚಾಯತ್ ನೆಳ ಬಿಡೋದ್ ನೌಕರಿ ಸಿಕ್ತ್ರಿ. ಈ ನೆಳ ಬಿಡ ನೌಕರಿ ನಮ್ಮ ನಸೀಬದಾಗ ಆಯ್ತೋ ಇಲ್ಲೋ ಪೂರ್ಣಗೊಳ್ತೋ ಒಂದು ತಿಳಿದಿಲ್ಲ ನೋಡ್ರಿ. ಈ ನೆಳ ಬಿಡ ನೌಕರಿಯಾಗ ಏನೋ ಒಂಥರ ಮಜಾ ಆಯ್ತು ನೋಡ್ರಿ. ಒಬ್ಬತ್ತನ್ರಿ ಮ್ಯಾಲಿನ ಓಣ್ಯಾಗ ನೀರ ಎಟ್ ಪ್ರೆಷರ್ಲೆ ಬಿಡ್ತೀತನ್ರಿ. ಒಬ್ಬತ್ತನ್ರಿ ತೆಳಗಿನ ಓಣ್ಯಾಗ ತಟ ತಟ ಕಡಿತಾವತ್ತನ್ರಿ. ನಮ್ ದೋಸ್ತ್ ಫೋನ್ ಹಚ್ತಾನ ರಾತ್ರಿ ಬಾರಕ್ ಫೋನ್ ಹಚ್ಕೆ, ದೋಸ್ತ ನೀರ್ ಚಂದ ಬಿಡು ಅತ್ತನ್ರಿ. ಯಾರಿಗೆ ಹೇಳದ್ರಿಪ್ಪ ಈ ನೆಳ ಬಿಡ ನೌಕರಿ ಎಷ್ಟ್ ದಿನ ಇರ್ತದೋ ಇರಲ್ಲ ಒಂದು ತಿಳಿದಿಲ್ಲ ನೋಡ್ರಿ. ಲಾಸ್ಟಿಗೆ ಐತ್ಲ ರೀ ನಾಟಕ ಕಂಪ್ನಿ ಭಿಕ್ಷೆ ಬೇಡ್ಕೋತ ಹೋಗದ್ರಿ.
ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡಯ ಶಿವನೇ ಕಾಪಾಡಯ. ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡಯ ಶಿವನೇ ಕಾಪಾಡಯ.
ಬಂದ್ರ ಮಾಮನ ಬುಲೆಟ್ ಗಾಡಿ ಹೆಂಗ್ ಬರ್ಬೇಕು ಗಾಡಿ? ಕೆಳ ಫಡ್ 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 ಫಡ, ಕೆಳ ಫಡ್ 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 ಫಡ, ಕೆಳ ಫಡ. ಏ ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಆಗ್ತೈತಿ ದಡ ದಡ ದಡದ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಮಾಮ, ಏ ಮಾಮ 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 ಮಾಮ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿ ಅದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿ ಅದಿಮಾಕ, ಪ್ರೀತಿ ಪಾಠ
ಹಿಂಗ್ಯಾಕ ಮಾಡ್ತಿದಿ ಮಗ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಹೇಳಿ ಕರ್ವಿಲಿ ನಾನು ನೀನು ಜೋಡಿ ಆಗೋಣ ಬಾ. ಹುಡುಗಿ ನಿನ್ನ ಕಲರ್ ನೋಡಿ ಗಂಗವ್ವ ನೆನಪಿ ಬರ್ತಾಳ, ಹುಡುಗಿ ನಿನ್ನ ಕಲರ್ ನೋಡಿ ಅಶ್ವಿನಿ ನೆನಪಿ ಬರ್ತಾಳ.
ನೆನಪಿ ಬರ್ತಾಳ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದಿ ಮಗ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದಿ ಮಗ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಹೇಳಿ ಕರ್ಬಿಲಿ ನಾನು ನೀನು ಜೋಡಿ ಆಗೋಣ ಬಾ.
ಹರದೈತಿ ಪ್ಯಾಂಟ ನೀ ಅದಿಯ ತೊಂಟ ತಿನ್ನ ಸಾಕಿ ಗೋಕ ಕಟ. ಆ ಬಿಟ್ಟೇದಿ ದಾಡಿ ಹಿಡಿಸೇದಿ ರಾಡಿಯನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಗುಡ್ಕ, ಆಡ್ಬೇಡ್ರಿ ನೀವು ಮಟ್ಕ. ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲುವಾಗಿ ನಾ ಇದೀನಿ, ನನ್ನ ಸಲುವಾಗಿ ನೀವಿದ್ದೀರಿ. I love you ರೇ, I love you ರೇ ಮಾಮ ರೇ, I love you.
ಸಮಾಧಾನ ಸಮಾಧಾನ. ಹೋಳು ಹೋಳು.
ಯಾರೋ ನೀನು? ಅಲ್ಲ, ಇದೇನ್ರಿ ಬೆಳಗ್ಗೆ ಬೆಳಗ್ಗೆ ಬಂದು ಭಿಕ್ಷೆ ಬೆಳಕು ನಿಂತಿದ್ದಿಲ್ಲ? ಏ ಯಾರೋ ಮರಯ್ಯ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರ ಕಲಿ.
ನಾ
ಯಾರು ನೀನು?
ನಾನ್ ತೋ
ರಾತ್ರಿ ನಿದ್ದಿರ ಮಾಡಿ ಇಲ್ಲ?
ಯಾರಿಗಂತ ಈ ಮಾತಾ ನಾ ಯಾರಂತ ತಿಳಿತಿಲ್ಲ. ನಾನು ತೊಂದ್ ಏನ್ ಮಾಡ್ತ ಬಿಡು. ಈಗ ಮಾಸ್ತರ್ ಮನ್ಕಡೆ ಹೋಗಿದನ, ಹೋಗತ್ ಪೈಪ್ ರಿಪೇರ್ ಮಾಡಕ್ ಹೋಗಿದ. ನಿಮ್ಮ ಅಪ್ ಅಚಾನಕ್ ನಿಮ್ಮ ಮನ್ಕಡೆ ನಿಗಾ ಬಿತ್ತು ನಂದು. ನಿಮ್ಮ ಅಪ್ಪಂದು ಚಾಟಿ ನೋಡಿದ್ರ ಏನೇ ಹೇಗಂಗ ಒಣಗಕ್ ಹಾಕಿದ, ಅದು ಪೂರಾ ಹರಿದ್ ಹರಿದ್ ಹನ್ನೆರಡಾಗಿತ್ತು ನೋಡು.
ಯವ್ವಾ ನನ್ನ ಸರ್ದಾರ, ನೀನಾ ಬರ್ಮ? ಅಲ್ಲ ಬರ್ಮ, ನಾ ಎಲ್ಲ ಭಿಕ್ಷೆ ಬಿಡಿ ಭಿಕ್ಷಕನಂತ ಮಾಡಿದ್ದ. ಅಲ್ಲ ಬರ್ಮ, ಏನಿದೆ ನಿನ್ನ ಅವತಾರ?
ನಂದು ಅವತಾರ ತಗೊಂಡ್ ನೀ ಏನ್ ಮಾಡ್ತ ಬಿಡು. ಇಪ್ಪತ್ತೊಂದನೇ ವಯಸ್ಸಿನಾಗ ಇದು ಎರಡನೇ ಅವತಾರ. ಈಗ ನೋಡು ಪಂಚಾಯತಾಗ ನೀರ್ ಬಿಡು ಬರ್ಮಾ ಸಾಹೇಬ್ ಇದ್ದಿ ನೋಡು.
ಹಾ, ಅಲ್ಲ ಬರ್ರಿ ನೀರ್ ಬಿಡು ಕೆಲ್ಸಕ್ಕೆ ಬರ್ಮು ಸಾಹೇಬ್ ಅನ್ಬೇಕಾ?
ಹ್ಮ್
ಮತ್ತ ನೀ ಏನಾರ ಆಗಿದ್ರ ಅಂದ್ರೆ ಏನ್ ಅನ್ಬೇಕಿತ್ತ? ಅದೆಲ್ಲ ಹೋಗ್ಲಿ, ಏನ ಈ ಕಡೆ ಬಂದಿಯಲ್ಲ?
ಹ್ಮ್ ಈ ಕಡೆ ನಾ ನಿನಗ ಬರೇ ಕನಸು ಕಾಣಕತ್ತೀನಿ.
ಅಲ್ಲ
ಭಾಳ ದಿವಸ ಆಯ್ತು ನೋಡಿ ನಿನ್ನ ಕನಸು ಕಾಣೋದು. ಹ್ಯಾಂಗ ಹೇಳು?
ಅಲ್ಲ, ನೀನ ನೀರ್ ಬಿಡಾಕತ್ತಿ ಎಷ್ಟು ದಿನ ಆತ?
ನಂದು ನೀರು ಬಿಡತ್ತ ಒಂದ್ ಏನ್ ಮಾಡ್ತಿ? ಹೋಲ್ ಬಿಡು. ಇದೇ ಹುರುಪ್ನ್ಯಾಗ ಹೋಗಿ ಟೈಮ್ ಇಲ್ಲ, ಮಾಸ್ತರ್ ನಮಗ ಜಡಿತಾನ ಸುಮ್ಮ ಹೊಳಗಿ.
ಹೊಗೆ ಅಂದ್ರ
ಥಂಡಿಯ ದಿನದಾಗ ನೆನಪ ಬರ್ತೈತಿ
ಏ ಕಿಸಿನಿ.
ತೈತಿ ಮನದಾಗ
ತುರಸು ತುರುಸು
ಹಂಗೆಂಗೋ ಆಗತೈತಿ.
ತುರುಸು ತುರುಸು.
ಶ್ರಾವಣ ತಿಂಗಳಾಗ ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ನೆನಪು ಬರತೈತಿ ಮನದಾಗ ಹೆಂಗೆಂಗೋ ಆಗತೈತಿ. ನೆನಪು ಬರತೈತಿ ಮನದಾಗ ಹೆಂಗೆಂಗೋ ಆಗತೈತಿ.
ನಮ್ಮೂರ ಜಾತ್ರಾಗ ಹುಗ್ಗಿ ಹಿಂದಿಂದ ಮುಂದಾಗ, ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹೆಂಗೆಂಗೋ ಆಗತೈತಿ. ಲಾ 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 ಲಾ.
ಗಂಗಾ ಬರ್ಲಿ
ಹೋಗ
ಬರ್ಲಾ?
ಹೋಗ, ಮತ್ತೇನ್ ಬರ್ತೀವಲ್ಲ.
ಬಾ ಬಾ ಶೆಡ್ಡಿಗೆ ಶೆಡ್ಡಿಗೆ ಕುಂಟ ಬಿಲಾಡಕ
ಆಯ್ ನೀನೇ ಹೋಗ, ನನಗೆ ಬೇಡ. ಆಯ್ ಬ್ಯಾಡ ಕುಂಟೆ ಬಿಲ್ಲ, ನಾವು ಕಬಡ್ಡಿ ಆಡ್ತೀವಿ, ಕಬಡ್ಡಿ ನಾವು.
ಹೋಗ್ಬರ್ತಾ ಗಂಗಾ.
ಹೋಗು.
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ.
ಏ ಯವ್ವ ಗಂಗವ್ವ, ನಾಳದ ನೀರು ಬಂದಿಲ್ಲ ಅಂತ ಹೇಳಿ ಬೋರಿ ನೀರಿಗೆ ಹೋಗಿದ್ದಲ್ಲವ, ಏನ್ ನಡ್ದೈತಿ ನಿನ್ನ ಹಾದಿ ಮೇಲೆ ಹಕ್ಕಿಕತ್ತಿ?
ಹೇಳಪ್ಪ ಹೇಳಪ್ಪ. ಅಲ್ಲ ಯಪ್ಪ, ನಾನು ಹೊಳಿ ನೀರು ತರ್ಲಿಕ್ಕೆ ಹೋಗಿದ್ದ.
ಹ್ಮ್
ಅಲ್ಲ, ಆ ಹೊಳಿನವ್ರು ಮ್ಯಾಗಿ ನೀರು ಬಿಟ್ಟು ಹೊಳೆ ನೀರೆಲ್ಲ ರಾಡಿ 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 ಮಾಡಿಬಿಟ್ರ.
ಹಾ ಹಾ
ಅದಕ್ಕೆ ಎಲ್ಲಿ ತರೋದಂತ ಇಲ್ಲಿ ಬಂದು ನಿಂತಿ ನೋಡು.
ನಾನು ಹುಚ್ಚಿಲ್ಲವ, ನನಗೆ ಐವತ್ತೈದು ವರ್ಷ.
ಹಾ ಶಾಣೆ ಅದಿ
ಆ ನೀ ಹೇಳದಾರ ತಿಳಿಯಲ್ಲೇನು?
ಹೌದೇನು?
ಯಾವ ಗಂಟೆ ಮಗಳಿದ್ದೇವ, ಚಲೋ ಇದ್ದಿ.
ನೀ ನಮ್ಮ ಅಪ್ಪಿದ್ರ ನಾ ನಿನ್ನ ಮಗಳದೀನಿ.
ಬೋರಿ ನೀರು ರಾಡಿಗಿಲ್ಲ ತಂಗಿ, ನಿನ್ನ ಮನಸ್ಸು ರಾಡಿ ಆಗಿರ್ಬೇಕು.
ಹಾ ಏನಾಗ್ಯಾವ?
ನನಗೆ ಯಾಕೋ ಶೋಷ ಹೊಂಟದವ.
ಹೌದಾ? ಯಪ್ಪ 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 ಯಪ್ಪ, ನನಗೂ ಬರ್ತಾ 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 ಹಂಗಾಗಕತ್ತೈತಿ ಯಪ್ಪ, ಹಂಗಾಗಕತ್ತೈತಿ, ಮನಸ್ಸು ರಾಡಿ ಆಗಕತ್ತೈತಿ, ಗಂಡ ಬೇಕನಾಕತ್ತೈತಿ.
ಹೇಳವ್ವ, ಹಾಲ್ ಕತ್ತದ ಯವ್ವ. ಹೇ ತಂಗಿ, ಇದು ಸ್ವಾಭಾವಿಕವ.
ನಾ ಹ್ಯಾಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ನಾ ಹ್ಯಾಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ. ನಾ ಹ್ಯಾಂಗ ಮಾಡಲೀಗ, ನನ್ನ ಗಂಡ ಬೇಕ ನನಗ.
ನಾ ಹ್ಯಾಂಗ ಮಾಡಲೀಗ ನಿಮ್ಮವ್ವ ಬೇಕು ನನಗ, ನಾ ಹ್ಯಾಂಗ ಮಾಡಲೀಗ ನಿಮ್ಮವ್ವ ಬೇಕು ನನಗ.
ನಿಮ್ಮ ಅವನ ಸತ್ ಹೆಣಕ್ ಹೋಗ್ಯಾಳ, ಮತ್ತೆ ಯಾವ್ದ್ರ ಮುದುಕಿ ಹುಡುಗ.
ಏ ನಿನ್ನ ಅವನ ನಾಳೆ ನೀರು ತಂದು ದೊಡ್ಡ ಬಾರ ಮಗಳ. ಯಾ ಯಾಕಂದ್ರೆ ನಾನು ಜಳಕ ಮಾಡಿದ ತಂಗಿ ಭಾಳ ದಿನ ಆಯ್ತು.
ಆತ ಆತ,
ನಿಮ್ಮ ಅವ್ವ ಸಾತ್ ಹಿಡಿದ್ರ ನನ್ನ ಜಳಕನೇ ಮಾಡಿಲ್ಲ ಅವ. ಏನವ
ಮತ್ತೆ ಮುದುಕಿ ಮುದುಕಿ ಏನ್ ಸಟ್ಟಾಗಿಲ್ಲೇನ?
ತಂದು ಒಂದು ಹಂಡೆ ನೀರು ಕಾಸ್ಯವ, ಒಂದು ಹಂಡೆ ನೀರು ಕಾಸಿ ಇಡುವ, ನಾ ಬರ್ತೀನಿ, ನಿಮ್ಮ ಅವ್ವ ಯವ್ವ ನೀರು ಹಾಕ್ತೀನಿ ನನಗ. ಏ ತಂಗಿ, ಒಂದು ಹಂಡೆ ನೀರು ಕಾಸಿ ಬಾಚೂರ್ ಕೋಲಿಗೆ ಒಯ್ತೀವಿ ನನಗ. ಬಾಚೂರ್ ಕೋಯ ಕೋಲ್ಯಾಗ ಒಯ್ದು ಕಿವ್ಯಾಗ ಎಣ್ಣೆ ಮೂಗಿನಾಗ ಎಣ್ಣೆ ಹಾಕಿ ಘಸ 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 ದಿಕ್ಕಿಯವ್ವ.
ಮೂಗ್ನಾಗ ಹಾಕ್ತಾಳ?
ಪಲಾಂಗ್ ಮೇಲೆ ಕೌದಿ ಹಾಸಿ ಮನಗುಸ್ತಿಳವ್ವ.
ಹೌದೇನು?
ಮ್ಯಾಲ ಎರಡು ಮೂರು ಕೌದಿ ಹರ್ಕನ್ ಹಾಸ್ತಳು, ಹಾಕಿ ನಾ ಕೌದಿ ಮೇಲೆ ನಿಮ್ಮ ಹೋಗ್ಬೇಕತ್ತವ. ಇದು ಏನ ತಂಗಿ ಮಕ್ಕೋತಳೆ ಮಕ್ಕೋತಳು.
ಖೌದಿ ಮ್ಯಾಗ ಮಕ್ಕೋತಳೇನು? ಹಂಗ ಹೇಳ.
ಹೊತ್ತೊಂಡ್ರದ ನನ್ನ ಮೈಯಾಗಿನ ಕಟ್ನೀರ ಹರಿದು ಪಲಾಂಗ್ ತುಂಬ ಎಲ್ಲ ರಾಡಿ ರಾಡಿ ಆಗಿ ಹೋತಿತ್ತು ತಂಗಿ. ನಾ ಬರ್ಲ್ಯಾ ತಂಗಿ?
ಛೀ, ಹೋಗ್ಯಪ್ಪ.
ಯವ್ವ ದೊಡ್ಡ ಬಾರೇ ಮಗಳ, ಹಾ ಮಾಡ್ಯವ ನೀ ಬಾ ದೊಡ್ಡ ಬಾ.
ಆತಪ್ಪ, ಆತ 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 ಆತ.
ಮಕ್ಕೊಂಡ್ರೇನ? ಮತ್ತೇನ ಸ್ವಿಚ್ ಆಫ್ ಆಗ್ಯಾರ ಇವ್ರು? ಏನಪ್ಪ ಏನು ಎರಡು ದಿನ ಆತ, ಎರಡನೇ ದಿನಕ್ಕೆ ಹೋಗ್ಬರ್ರಿ. ನಿಮ್ಮ ಮೌನ ಸ್ವಿಚ್ ಆಫ್ ಆಗ್ಯಾರ ಇವರು, ಸ್ವಿಚ್ ಆಫ್ ಆಗ್ಯಾರ, ಮೂಡಪ್ ಮಾಡ್ಯಾರ, ನಂಗ ಮೂಡಪ್ ಮಾಡ್ಯಾರ. ಮಕ್ಕೊಂಡ್ ಬಿಡ್ರಿ, ನಂದ್ರ ಏನ್ ಕೆಲಸ ಐತಿ?